ಬಿಗ್ ಅಪ್ಡೇಟ್ ಕೊಡೋದಕ್ಕೆ raj b shetty ಅವರು ರೆಡಿ ಆಗಿದ್ದಾರೆ. ಲೈಕ್ ಈ ಒಂದು ಸಿನಿಮಾ ಬಂದ ನಂತರದಲ್ಲಿ raj b shetty ಅಂದ್ರೆ ಯಾರು, ಅವರ ಮಾರ್ಕೆಟೇ ಕಂಪ್ಲೀಟ್ ಆಗಿ ಬದಲಾಗುತ್ತೆ. raj b shetty ಅವರು ಇವಿಲ್ ಆಗಿ ಕಾಣಿಸ್ಕೊಂಡಿರುವಂಥದ್ದು. rakkasapuradhol ಸಿನಿಮಾ ತಂಡ ಬಿಗ್ ಅಪ್ಡೇಟ್ ಅನ್ನ ಕೊಡ್ತಾ ಇರುವಂಥದ್ದು. ಆತ್ಮೀಯ Kannada Pichhar ವೀಕ್ಷಕರಿಗೆ ನಮಸ್ಕಾರ. ನಾನು ಪಲ್ಲವಿ ಹೆನ್ರಾಜ್. 45 ಸಿನಿಮಾ ರಿಲೀಸ್ ಆಗಿ ಭರ್ಜರಿ ಪ್ರದರ್ಶನ ಕೂಡ ಕಾಣ್ತಾ ಇದೆ. ಥಿಯೇಟರ್ ಸುತ್ತಮುತ್ತ ಕೇಳ್ತಿರುವಂಥದ್ದು ಒಂದೇ ಸೌಂಡು. ಮಲ್ಟಿ ಸ್ಟಾರರ್ ಮೂವಿ ಆಗಿರೋದ್ರಿಂದ ಒಂದ್ ಕಡೆ ಶಿವಣ್ಣ ಅವರ ಹೆಸರು, ಒಂದ್ ಕಡೆ ಉಪೇಂದ್ರ ಅವರ ಹೆಸರು, ಒಂದ್ ಕಡೆ raj b shetty ಅವರ ಹೆಸರು. ಸು ಫ್ರಮ್ ಸೋ ಆದ ನಂತರದಲ್ಲಿ 45 ಸಿನಿಮಾದಲ್ಲಿ raj b shetty ಅವರು ಕಾಣಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಮತ್ತೊಂದು ಬಿಗ್ ಅಪ್ಡೇಟ್ ಕೊಡೋದಕ್ಕೆ raj b shetty ಅವರು ರೆಡಿ ಆಗಿದ್ದಾರೆ. ಎಸ್, rakkasapuradhol ಎಂಬ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಅದೇ ರೀತಿಯಾಗಿ ಆ ಸಿನಿಮಾದ ಒಂದು ಬಿಗ್ ಅಪ್ಡೇಟ್ ಅನ್ನ ಇದೇ 29ನೇ ತಾರೀಕು ಕೊಡ್ತಾ ಇದ್ದಾರೆ. ಸೊ ನೀವು ಬಹುಶಃ ಇಲ್ಲಿ ನೋಡ್ತಾ ಇರಬಹುದು ಸ್ಕ್ರೀನ್ ಮೇಲೆ ಈ ಒಂದು ಟೆರರ್ ಆಗಿರುವಂತಹ ಲುಕ್ ನಲ್ಲಿ raj b shetty ಅವರು ಕಾಣಿಸ್ಕೊಂಡಿದ್ದಾರೆ. ಅಂದ್ರೆ ಒಂದು ಇವಿಲ್, ಒಂದು ನೆಗೆಟಿವ್ ಶೇಡ್ ನಲ್ಲಿ rakkasapuradhol ಎಂಬ ಸಿನಿಮಾದಲ್ಲಿ raj b shetty ಅವರು ಬಹುಶಃ ಇದ್ದಾರೆ ಅಂತ ಕಾಣ್ತಾ ಇದೆ. ಸೊ ಇಲ್ಲಿ ನಿಮಗೆ ಗಮನಿಸ್ತಾ ಇದ್ರೆ ಅನಿಸ್ತಾ ಇದೆ ಒಂದು ಬೆಂಕಿ ಅಪ್ಡೇಟ್ ಅಂತಾನೆ ಗೊತ್ತಾಗ್ತಾ ಇದೆ. ಸೊ ಈ ಒಂದು ಸಿನಿಮಾದಲ್ಲಿ ಅವರು ಯಾವ ರೀತಿ ಅವರ ಪಾತ್ರ ಇರಬಹುದು, ಈ ಒಂದು ಸಿನಿಮಾದಲ್ಲಿ ಅವರು ಹೇಗೆ ಕಾಣಿಸ್ಕೊಂಡಿರಬಹುದು ಅನ್ನುವಂತಹ ಕುತೂಹಲ ಎಲ್ರಿಗೂ ಕೂಡ ಇದ್ದೇ ಇದೆ. ಸೊ ಅದು ಸಿನಿಮಾ ತಂಡ ಅಪ್ಡೇಟ್ ಮಾಡೋವರೆಗೂ ಕೂಡ ನಾವು ಕಾಯ್ಬೇಕಾಗಿದೆ. ಈಗಾಗಲೇ raj b shetty ಅವ್ರನ್ನ ನಾವು ಬಹುಶಃ ಎಲ್ಲಾ ಶೇಡ್ನಲ್ಲಿ ಕೂಡ ನೋಡ್ಬಿಟ್ಟಿದ್ದೀವಿ. ಸೊ ಹೀಗಾಗಿ rakkasapuradhol ಹೆಸರೇ ಹೇಳುವಂತೆ ಒಂದು ನೆಗೆಟಿವ್ ಆಗಿರುವಂತಹ ರೋಲನ್ನ, ಒಂದು ಅಗ್ರೆಸಿವ್ ಆಗಿರುವಂತಹ ಸೈಕೋ ರೀತಿಯ ರೋಲನ್ನ ಏನಾದ್ರೂ ಇದ್ರಲ್ಲಿ ಮಾಡ್ತಾರಾ, ಒಂದು ಥ್ರಿಲ್ಲಿಂಗ್ ಆಗಿರುವಂತಹ ರೋಲನ್ನ ಏನಾದ್ರೂ ಈ ಸಿನಿಮಾದಲ್ಲಿ raj b shetty ಅವರು ಮಾಡ್ತಾರಾ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಸೊ ಸದ್ಯಕ್ಕೆ ಈ ಒಂದು ಸಿನಿಮಾ ತಂಡ ಒಂದು ಪೋಸ್ಟರ್ ಅನ್ನ ರಿವೀಲ್ ಮಾಡಿದೆ. ಆ ಪೋಸ್ಟರ್ ಅಲ್ಲಿ ಬಹುಶಃ ಒಂದು ಬೆಂಕಿ ಜ್ವಾಲೆಯನ್ನ ಉಂಡಿರುವಂತಹ ಒಂದು ಮನುಷ್ಯನ ರೀತಿ, ಒಂದು ಇವಿಲ್ ಆಗಿರುವಂತಹ ಮನುಷ್ಯನ ರೀತಿ raj b shetty ಅವರು ಈ ಒಂದು ಪೋಸ್ಟರ್ ಅಲ್ಲಿ ಕಾಣಿಸ್ಕೊಳ್ತಾ ಇರುವಂತದ್ದು. ಅವರ ಅಭಿಮಾನಿಗಳು ಈ ಒಂದು ಪೋಸ್ಟರ್ ಅನ್ನ ನೋಡಿ ಒಂದು ನಿರೀಕ್ಷೆ ದುಪ್ಪಟ್ಟಾಗ್ತಾ ಇದೆ. ಯಾವಾಗ ಸಿನಿಮಾ ಬರುತ್ತೋ ಅಥವಾ ಟ್ರೈಲರ್ ಯಾವಾಗ ಬರುತ್ತೋ, ಸಿನಿಮಾದ ನೆಕ್ಸ್ಟ್ ಅಪ್ಡೇಟ್ ಯಾವಾಗ ಬರುತ್ತೋ ಅಂತ ಬಹುಶಃ ಅವರ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಅವರ ಸಿನಿಮಾಗಳು ಅಂತ ನಾವು ಬಹುಶಃ ಗಮನಿಸೋದಾದ್ರೆ, ಒಂದು ಈ ಒಂದು ಸಿನಿಮಾವನ್ನ ಡೈರೆಕ್ಟ್ ಮಾಡ್ತಾ ಇರೋದು ರವಿ ಸಾರಂಗ್ ಅವರು. ಸೊ ಇವರ ಒಂದು ಮೊದಲನೇ ಸಿನಿಮಾ ಆಗಿರೋದ್ರಿಂದ, ಇವರು ಜೋಗಿ ಪ್ರೇಮ್ ಅವರ ಅಪ್ಪಟ ಶಿಷ್ಯ ಆಗಿರೋದ್ರಿಂದ ಬಹುಶಃ ಯಾವ ರೀತಿಯಲ್ಲಿ ಸಿನಿಮಾ ಬರಬಹುದು ಅನ್ನೋ ಒಂದು ಕುತೂಹಲ ಇದೆ. ಯಾಕಂದ್ರೆ ಜೋಗಿ ಪ್ರೇಮ್ ಅವರ ಸಿನಿಮಾ ಅಂತಂದ್ರೆ ಒಂದಷ್ಟು ಎಮೋಷನ್ಸ್ಗಳಿಂದ ಕೂಡಿರುವಂತಹ ಸಿನಿಮಾ. ಸೊ ಅವರ ಶಿಷ್ಯ ಅಂತಂದ್ರೆ ಯಾವ ರೀತಿ ಸಿನಿಮಾವನ್ನ ಮಾಡಿರಬಹುದು ಅನ್ನೋ ಒಂದು ಕುತೂಹಲ ಇದೆ. ಹಾಗೆ raj b shetty ಅವರ ಸಿನಿಮಾ ಅಂತ ಬಂದಾಗ್ಲೂ ಕೂಡ ಈ ಹಿಂದೆ ಬಂದಂತಹ ಒಂದು ಮೊಟ್ಟೆಯ ಕಥೆ ಇರಬಹುದು, ಅದರಲ್ಲಿ ವಿಭಿನ್ನವಾದಂತಹ ರೋಲ್ನಲ್ಲಿ raj b shetty ಅವರು ಕಾಣಿಸ್ಕೊಂಡಿದ್ದಾರೆ. ಆ ಒಂದು ಸಿನಿಮಾ 2017ರಲ್ಲಿ ತೆರೆಗೆ ಬರುತ್ತೆ. ಒಂದು ಹಾಸ್ಯಾತ್ಮಕವಾದಂತಹ ಸಿನಿಮಾವಾಗಿದೆ. ಆ ಹಾಸ್ಯದ ಜೊತೆಗೆ ಒಂದು ಸಂದೇಶವನ್ನ, ಒಂದು ಮೆಸೇಜ್ ಅನ್ನ ಜನರಿಗೆ ಹೇಳುವಂತಹ ಕೆಲಸ ಈ ಸಿನಿಮಾದಲ್ಲಿ ಮಾಡಿರುವಂಥದ್ದು. ಅಂದ್ರೆ ಒಬ್ಬ ಬೋಳು ತಲೆ ಇರುವಂತಹ ಮನುಷ್ಯನಿಗೆ ಎದುರಾಗುವಂತಹ ಸವಾಲುಗಳೇನು ಅನ್ನೋದನ್ನ ಒಂದು ಹಾಸ್ಯದ ಮೂಲಕ ಇದರಲ್ಲಿ ತಿಳಿಸುವಂತಹ ಪ್ರಯತ್ನವನ್ನ ಮಾಡಿದ್ರೆ ಒಂದು ಭಾವನೆ, ಒಂದಷ್ಟು ಭಾವನೆಗಳು ಕೂಡ ಸಿನಿಮಾದಲ್ಲಿ ಕೂಡಿರುವಂಥದ್ದು. ಆ ನಂತರ ಬಂದಂತಹ ಗರುಡ ಗಮನ ವೃಷಭ ವಾಹನ ಆಗಿರಬಹುದು, ಇದು 2021ರಲ್ಲಿ ಬಂದಂತಹ ಸಿನಿಮಾ. ಲೈಕ್ ಈ ಒಂದು ಸಿನಿಮಾ ಬಂದ ನಂತರದಲ್ಲಿ raj b shetty ಅಂದ್ರೆ ಯಾರು, ಅವರ ಮಾರ್ಕೆಟೇ ಕಂಪ್ಲೀಟ್ ಆಗಿ ಬದಲಾಗುತ್ತೆ. ಒಂದು ಯಾವ ರೀತಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ಒಂದು ಅಗ್ರೆಸಿವ್ ಆದಂತಹ ರೋಲನ್ನು ಮಾಡಿದ್ದಾರೆ. ಈ ರೀತಿ ಕ್ರೂರವಾಗಿಯೂ ಕೂಡ ಇರ್ತಾರಾ ಅಂತ ನಮಗೆ ನಾವೇ ಪ್ರಶ್ನೆ ಮಾಡ್ಕೋಬೇಕು. ಆ ರೀತಿಯಾದಂತಹ ರೋಲನ್ನು ಈ ಸಿನಿಮಾದಲ್ಲಿ ಅವರು ಮಾಡಿದ್ದಾರೆ. ಸೊ ಇದು ಕೂಡ ಒಂದು ಗ್ಯಾಂಗ್ಸ್ಟರ್ ಚಲನಚಿತ್ರವಾಗಿದೆ. ಇದು ಕೂಡ ಮಂಗಳೂರಿನಲ್ಲಿ ನಡೆದಂತಹ ಒಂದು ಭೂಗತವಾದಂತಹ ಲೋಕದ ಕಥೆಯನ್ನ ಆ ಸಿನಿಮಾದಲ್ಲಿ ತಿಳಿಸುವಂತಹ ಪ್ರಯತ್ನ ಸಿನಿಮಾ ತಂಡ ಮಾಡಿರುತ್ತೆ. ಸೊ ಇದರಲ್ಲಿ raj b shetty ಅವರು, ರಿಷಬ್ ಶೆಟ್ಟಿ ಅವರು ಇಬ್ರು ಕೂಡ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಂಡಿರ್ತಾರೆ. ಎಲ್ಲಿ ಸಿಕ್ಕಾಪಟ್ಟೆ ಟ್ವಿಸ್ಟ್ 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 ಮೇಲೇನೆ ಎಂಡಿಂಗ್ ತನಕನೂ ಕೂಡ ಈ ಸಿನಿಮಾ ಇರೋದು. ಸೊ ಇಬ್ಬರು ಗೆಳೆಯರ ನಡುವಿನ ಸಂಬಂಧನೂ ಕೂಡ ಒಂದು ಕಡೆ ಹೇಳ್ತಾ ಇದೆ, ಅದು ಕೂಡ ಪಾಸಿಟಿವ್ ವೇನಲ್ಲಿ ಇಲ್ಲಿ ಹೋಗುತ್ತೆ. ಒಂದು ಅಧಿಕಾರ ಆಗಿರಬಹುದು, ದ್ವೇಷ ಆಗಿರಬಹುದು, ಆ ರೀತಿಯಾದಂತಹ ಸಿನಿಮಾವನ್ನ ಗರುಡ ಗಮನ ವೃಷಭ ವಾಹನದಲ್ಲಿ ನಾವು ನೋಡ್ತಾ ಹೋದ್ವಿ. ಆ ನಂತರದಲ್ಲಿ ಕಾಂತಾರದಲ್ಲಿ raj b shetty ಅವರು ಮುಖ್ಯವಾದಂತಹ ಒಂದು ರೋಲ್, ಅಂದ್ರೆ ರೋಲೇ ಮಾಡಿದ್ದಾರೆ ಅಂತಲ್ಲ, ಆ ಸಿನಿಮಾಕ್ಕೆ ಒಂದು ಮುಖ್ಯವಾದಂತಹ ರೋಲನ್ನ ಮಾಡಿದ್ದಾರೆ. ಅಂದ್ರೆ ಒಂದು ಮೂಲ ಕತೆ, ಅಂದ್ರೆ ಕಾಂತಾರ ಸಿನಿಮಾದ ಒಂದು ಮೂಲ ಕಥೆಯನ್ನ ಕ್ಲೈಮ್ಯಾಕ್ಸ್ ನಲ್ಲಿ ಬರೆಯುವಲ್ಲಿ raj b shetty ಅವರ ಪಾತ್ರವೂ ಕೂಡ ಇದೆ. ಸೊ ಹಾಗಾಗಿ ಕಾಂತಾರದಲ್ಲಿಯೂ ಕೂಡ ಅವರ ಜರ್ನಿ ಇದೆ ಅನ್ನುವಂಥದ್ದು ಕೂಡ ನಾವು ನೋಡ್ತಾ ಹೋಗ್ಬೋದು. ಆ ನಂತರದಲ್ಲಿ ಟೋಬಿ ಸಿನಿಮಾ ಮಾಡ್ತಾರೆ. ಟೋಬಿ ಸಿನಿಮಾ ಅಂತ ಬಂದಾಗ ಒಬ್ಬ ಬಡ ಬಡ ಕುಟುಂಬ, ಮಧ್ಯಮ ಕುಟುಂಬದಿಂದ ಬಂದಂಥವನು ಯಾವ ಎಲ್ಲ ರೀತಿ ಕಷ್ಟವನ್ನ ಉಪಯೋಗಿಸ್ತಾನೆ, ಆಮೇಲೆ ಅವನು ಏನಕ್ಕೆ ಸೈಕೋ ಆಗ್ತಾನೆ, ಏನಕ್ಕೆ ಹುಚ್ಚ ಆಗ್ತಾನೆ, ಈ ರೀತಿಯಾಗ್ಲೂ ಕೂಡ ಸಮಾಜ ಅಂತವ್ರನ್ನ ನಡೆಸ್ಕೊಳ್ಳುತ್ತಾ ಆ ರೀತಿಯಾದಂತಹ ಒಂದು ಮೆಸೇಜನ್ನ ಕೊಡುವಂತಹ ಕೆಲಸ ಈ ಟೋಬಿ ಸಿನಿಮಾದಲ್ಲಿಯೂ ಕೂಡ ಮಾಡ್ತಾರೆ. ಸೊ ಆನಂತರ ಬಂದಂತಹ ಈಗ ನೆಕ್ಸ್ಟ್ ಬರ್ಲಿಕ್ಕೆ ರೆಡಿ ಇರುವಂತಹ ಲ್ಯಾಂಡ್ ಲಾರ್ಡ್ ಅಲ್ಲಿಯೂ ಕೂಡ ಒಂದು ನೆಗೆಟಿವ್ ಆಗಿರುವಂತಹ ಶೇಡ್, ಅಂದ್ರೆ raj b shetty ಅವ್ರನ್ನ ನೆಗೆಟಿವ್ ಶೇಡಲ್ಲಿ ಸೊ ನಾವು ನೋಡಿಲ್ಲ. ಸೊ ಇದರಲ್ಲಿ ನಾವು ನೆಕ್ಸ್ಟ್ ಲ್ಯಾಂಡ್ ಲಾರ್ಡ್ ಅಂತ ಬಂದಾಗ ಒಂದು ನೆಗೆಟಿವ್ ಶೇಡ್ನಲ್ಲಿ ಅವ್ರನ್ನ ನಾವು ನೋಡ್ಲಿಕ್ಕೆ ರೆಡಿ ಇರ್ತೀವಿ. ಸೊ ಈಗ ಸು ಫ್ರಮ್ ಸೋ ಅಂತೂ ಅದ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಈ ಒಂದು ಎಪಿಸೋಡೇ ಸಾಕಾಗೋದಿಲ್ಲ ಅನ್ಸುತ್ತೆ, ಅಷ್ಟು ವಿಚಾರಗಳಿದೆ ಸು ಫ್ರಮ್ ಸೋ ಹಿಂದೆ. ಸೊ ಸು ಫ್ರಮ್ ಸೋ ಅಂತ ಬಂದಾಗ ಇಡೀ ನಮ್ಮೆಲ್ಲರನ್ನೂ ಕೂಡ ನಕ್ಕು ನಗಿಸಿದ್ದಾರೆ. ಅಷ್ಟೇ ಅಲ್ಲದೆ ಹೊರ ರಾಜ್ಯವನ್ನ ಪರಭಾಷಿಗರನ್ನು ಕೂಡ ನಕ್ಕು ನಗಿಸಿದ್ದಾರೆ raj b shetty ಅವರು ಒಂದು ಅವ್ರ ಟೀಮ್ ವರ್ಕ್ ಇರಬಹುದು, ಅವರ ಡೈರೆಕ್ಷನ್ ಇರಬಹುದು, ಪ್ರತಿಯೊಂದು ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಅವರು ಹೊಸಬ್ರಿಗೆ ಕೊಡುವಂತಹ ಒಂದು ಸಪೋರ್ಟ್ ಇರ್ಬೋದು, ಎಲ್ಲವೂ ಕೂಡ ಈ ಸು ಫ್ರಮ್ ಸೋದಲ್ಲಿ ರಿಸಲ್ಟ್ ಅಂತಾನೆ ಹೇಳ್ಬೋದು. ಒಂದಷ್ಟು ನಗಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಅವ್ರನ್ನ ನೋಡಿದ್ರೆ ಸಿನಿಮಾದಲ್ಲಿ ಜನ, ಹಾಗೆ ಸಿನಿಮಾ ಪ್ರೇಕ್ಷಕರು ಸಿನಿಮಾದಲ್ಲಿ ಅವ್ರನ್ನ ನೋಡಿದ್ರೆ ನಗ್ತಾರೆ. ಸೊ ಈ ರೀತಿಯಾದಂತಹ ಒಂದು ಕ್ಯಾರೆಕ್ಟರ್ ಅನ್ನ raj b shetty ಅವರು ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಸೊ ಹೀಗಾಗಿ ವಿಭಿನ್ನ ವಿಭಿನ್ನವಾದಂತಹ ಸಿನಿಮಾವನ್ನ ಕೊಟ್ಟು ಬಂದಂತಹ raj b shetty ಅವರು ಸೊ ನೆಕ್ಸ್ಟ್ ಯಾವ ರೀತಿ ಇರಬಹುದು ಅನ್ನೋ ಒಂದು ಕ್ಯೂರಿಯಾಸಿಟಿ, ಅದರಲ್ಲೂ ಕೂಡ rakkasapuradhol ಹೆಸರೇ ಹೇಳ್ತಾ ಇದೆ, ಆ ಒಂದು ಯಾವ ರೀತಿ ಕತೆ ಇರುತ್ತೆ ಅನ್ನುವಂಥದ್ದು. ನಾವು ಒಂದು ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೊಂಡಿರ್ತಾರ, ಪಾಸಿಟಿವ್ ಅಲ್ಲಿ ಕಾಣಿಸ್ಕೊಂಡಿರುವ ಅಂತ ಒಂದು ಬೆಂಕಿಯ ಜ್ವಾಲೆಯಿಂದ raj b shetty ಅವರು ಇವಿಲ್ ಆಗಿ ಕಾಣಿಸ್ಕೊಂಡಿರುವಂಥದ್ದು.
ಒಮ್ಮೆ ನೋಡಿದ್ರೆ ಒಂದು ರೀತಿ ಭಯ ಆಗುತ್ತೆ ಅವರ ಫ್ಯಾನ್ಸ್ಗೆ, because ಈ ರೀತಿಯಾಗಿರುವಂತಹ ಪೋಸ್ಟರ್, ಈ ರೀತಿಯಾದಂತಹ ಲುಕ್ನಲ್ಲಿ ಅವ್ರು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಸೊ ಗರುಡ ಗಮನ ಆದ್ಮೇಲೆ ಈ ರೀತಿಯಾದಂತಹ ಪಾತ್ರ ಏನಾದ್ರೂ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಅವರ ಅಭಿಮಾನಿಗಳಲ್ಲಿಯೂ ಕೂಡ ಮೂಡಿರುವಂಥದ್ದು. ಸದ್ಯಕ್ಕೆ ಸಿನಿಮಾ ತಂಡ 29ನೇ ತಾರೀಕು ಈ ಒಂದು ಬಿಗ್ ಅಪ್ಡೇಟ್ನ ಕೊಡ್ತಾ ಇದೆ. ಆ ಅಪ್ಡೇಟ್ ಏನು ಅಂತ ನಾವು 29 ಆಗೋವರೆಗೂ ಕೂಡ ವೆಯ್ಟ್ ಮಾಡಬೇಕು. ಆ ನಂತರದಲ್ಲಿ ಸಿನಿಮಾದಲ್ಲಿ ಅವರ ಕ್ಯಾರೆಕ್ಟರ್ ಏನು, ಅವರ ಪಾತ್ರ ಯಾವ ರೀತಿಯಲ್ಲಿ ಹೋಗುತ್ತೆ ಅನ್ನೋದು ಪ್ರತಿಯೊಂದನ್ನು ಕೂಡ ನಾವು ನೋಡಬಹುದು. ಇದೇ 29ನೇ ತಾರೀಕು ಸಿನಿಮಾ ತಂಡ rakkasapuradhol ಸಿನಿಮಾ ತಂಡ ಬಿಗ್ ಅಪ್ಡೇಟ್ ಅನ್ನ ಕೊಡ್ತಾ ಇರುವಂತದ್ದು. ಸೊ ಅದರಲ್ಲೂ ಕೂಡ ಜೋಗಿ ಪ್ರೇಮ್ ಅವರ ಶಿಷ್ಯನ ಸಿನಿಮಾ ಹೇಗಿರುತ್ತೆ ಎಲ್ಲದೂ ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಈ ಕಡೆ raj b shetty ಅವರ ಫ್ಯಾನ್ಸ್ ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಈ ಒಂದು ಪೋಸ್ಟರ್ ನೋಡಿದ್ರೆ ಸಾಕಷ್ಟು ಪ್ರಶ್ನೆಗಳು ನಮ್ಮ ತಲೆಯಲ್ಲಂತೂ ಬರುತ್ತೆ. ಸೊ ಏನದು ಅಪ್ಡೇಟು, ಅದಕ್ಕೂ ನಾವು 29ನೇ ತಾರೀಕು ತನಕ ವೆಯ್ಟ್ ಮಾಡಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Kannada Pichhar.